Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ದೇಶದಲ್ಲಿ ನಡೆದ 5ನೇ ಹಂತದ Lok Sabha ಚುನಾವಣೆ ಶಾಂತಿಯುತವಾಗಿ ನೆರವೇರಿದೆ. ಶೇಕಡಾ 60ರಷ್ಟು ಜನ ಮತದಾನ ಮಾಡಿದ್ದಾರೆ. ಇದೀಗ 6 ಮತ್ತು 7ನೇ ಹಂತದ ಮತದಾನಕ್ಕೆ ತಯಾರಿ ಕೂಡ ಶುರುವಾಗಿದ್ದು, ಸ್ವಕ್ಷೇತ್ರ ವಾರಣಾಸಿಗೆ ಪ್ರಧಾನಿ ಮೋದಿ ಭೇಟಿ ನೀಡಲಿದ್ದಾರೆ. 2 ದಿನ ಅಲ್ಲೇ ಉಳಿಯಲಿದ್ದಾರೆ. 5ನೇ ಹಂತದಲ್ಲಿ ಶೇಕಡಾ 60.09ರಷ್ಟು ಮತದಾನ. Lok Sabha ಚುನಾವಣೆಯ 5ನೇ ಹಂತದ ಮತದಾನ ಮುಕ್ತಾಯವಾಗಿದೆ. 6 ರಾಜ್ಯಗಳು, 2 ಕೇಂದ್ರಾಡಳಿತ ಪ್ರದೇಶಗಳ 49 ಕ್ಷೇತ್ರಗಳಲ್ಲಿ ಶೇಕಡಾ 60.09ರಷ್ಟು ಮತದಾನವಾಗಿದ್ದು, 695 ಅಭ್ಯರ್ಥಿಗಳ ಭವಿಷ್ಯ ಮತಯಂತ್ರದಲ್ಲಿ ಭದ್ರವಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ಅತಿ ಹೆಚ್ಚು ಮತದಾನವಾಗಿದ್ದರೆ, ಮಹಾರಾಷ್ಟ್ರದಲ್ಲಿ ಕಡಿಮೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
Voting ಆಗಿದೆ. ಹಾಗಾದ್ರೆ ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಮತದಾನವಾಗಿದೆ ಎನ್ನುವುದನ್ನ ನೋಡುವುದಾದ್ರೆ, ಪಶ್ಚಿಮ ಬಂಗಾಳದ 7 ಕ್ಷೇತ್ರಗಳಲ್ಲಿ ಶೇಕಡ 74.65ರಷ್ಟು ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಕೇಂದ್ರಾಡಳಿತ ಪ್ರದೇಶ ಲಡಾಖ್ ಏಕೈಕ ಕ್ಷೇತ್ರದಲ್ಲಿ ಶೇಕಡ 69.62ರಷ್ಟು, ಒಡಿಶಾದಲ್ಲಿ 5 ಕ್ಷೇತ್ರದಲ್ಲಿ ಶೇಕಡ 67.59ರಷ್ಟು, ಜಾರ್ಖಂಡ್ನ 3 Lok Sabha ಕ್ಷೇತ್ರದಲ್ಲಿ ಶೇಕಡ 63.07ರಷ್ಟು ಮತದಾನವಾಗಿದೆ. ಉತ್ತರ ಪ್ರದೇಶದ 14 Lok Sabha ಕ್ಷೇತ್ರಗಳಲ್ಲಿ ಶೇಕಡ 57.79ರಷ್ಟು ಮತದಾನವಾಗಿದೆ. ಕೇಂದ್ರಾಡಳಿತ ಪ್ರದೇಶ ಜಮ್ಮು ಕಾಶ್ಮೀರದ ಬಾರಾಮುಲ್ಲಾ Lok Sabha ಕ್ಷೇತ್ರದಲ್ಲಿ ಶೇಕಡ 56.73ರಷ್ಟು ಮತದಾನ ಆಗುವ ಮೂಲಕ ದಾಖಲೆ ಬರೆದಿದೆ. ಇನ್ನು ಬಿಹಾರದ 5 ಕ್ಷೇತ್ರಗಳಲ್ಲಿ ಶೇಕಡ 54.85ರಷ್ಟು ಹಾಗೂ ಮಹಾರಾಷ್ಟ್ರದ 13 Lok Sabha ಕ್ಷೇತ್ರಗಳಲ್ಲಿ ಶೇಕಡ 54.29ರಷ್ಟು ಮತದಾರ ವೋಟ್ ಮಾಡಿದ್ದು, 5ನೇ ಹಂತದಲ್ಲಿ ಕಡಿಮೆ ಪ್ರಮಾಣದ ಮತದಾನವಾಗಿದೆ. ಕೊನೆಯ 2 ಹಂತದ ಮತದಾನಕ್ಕೆ ಅಬ್ಬರದ ಪ್ರಚಾರ. 7 ಹಂತಗಳ ಪೈಕಿ 5 ಹಂತಗಳ ಮತದಾನ ಮುಗಿದಿದ್ದು, ಮೇ 26 ಹಾಗೂ ಜೂನ್ 1ರಂದು ನಡೆಯುವಂತಹ 6 ಮತ್ತು 7ನೇ ಹಂತದ ಚುನಾವಣೆಯತ್ತ ನಾಯಕರ ಚಿತ್ತ ನೆಟ್ಟಿದೆ. ಪ್ರಧಾನಿ ಮೋದಿ ಸ್ವಕ್ಷೇತ್ರ ವಾರಣಾಸಿಗೆ ಇಂದು ಭೇಟಿ ನೀಡಲಿದ್ದು, 2 ದಿನ ಉಳಿಯಲಿದ್ದಾರೆ. ಸಂಜೆ 5 ಗಂಟೆಗೆ ಕಾಶಿಗೆ ಬಂದಿಳಿಯುವಂತಹ ಮೋದಿ ಸಂಪೂರ್ಣಾನಂದ ಸಂಸ್ಕೃತ ವಿವಿಯಲ್ಲಿ 25,000 ಮಹಿಳೆಯರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಬಳಿಕ ಬರೇಕಾ ಅತಿಥಿ ಗೃಹದಲ್ಲಿ ವಾಸ್ತವ್ಯ ಹೂಡಲಿದ್ದಾರೆ. ನಾಳೆ ಬೆಳಗ್ಗೆ ವಾರಣಾಸಿಯಿಂದ ಕುಶಿನಗರಕ್ಕೆ ತೆರಳಲಿದ್ದಾರೆ. ಮತ್ತೊಂದೆಡೆ ಆಮ್ ಆದ್ಮಿ ಪಕ್ಷವು 2014ರಿಂದ 2022ರವರೆಗೆ 7.08 ಕೋಟಿ ರೂಪಾಯಿ ವಿದೇಶಿ ನಿಧಿಯಾಗಿ ಸ್ವೀಕರಿಸಿದೆ ಅಂತ ಜಾರಿ ನಿರ್ದೇಶನಾಲಯ ಆರೋಪಿಸಿದೆ. ವಿದೇಶಿ ದೇಣಿಗೆ ನಿಯಂತ್ರಣ ಕಾಯ್ದೆ, ಜನರ ಪ್ರಾತಿನಿಧ್ಯ ಕಾಯ್ದೆಯನ್ನ ಎಎಪಿ ಉಲ್ಲಂಘಿಸಿದೆ ಎಂದು ಕೇಂದ್ರ ಗೃಹ ಸಚಿವಾಲಯಕ್ಕೂ ಇಡಿ ಪತ್ರ ಬರೆದಿದೆ. America, Canada, Australia, New Zealand, Saudi Arabia, UAE, Kuwait ಮತ್ತು ಓಮನ್ ದೇಶಗಳ ದಾನಿಗಳಿಂದ ಆಪ್ ಹಣ ಸ್ವೀಕರಿಸಿದೆ ಎಂದು ಇಡಿ ಹೇಳಿದೆ. ಆದರೆ ಈ ಆರೋಪವನ್ನ ಆಮ್ ಆದ್ಮಿ ಪಕ್ಷ ನಿರಾಕರಿಸಿದ್ದು, ಚುನಾವಣೆ ವೇಳೆ ಮಾನಹಾನಿ ಮಾಡುವ ರಾಜಕೀಯ ಪಿತೂರಿ ಎಂದು ಕಿಡಿಕಾರಿದೆ. ಹರೀಶ್, TV9, New Delhi.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.